Audio Jungle.
ಇಲ್ಲಿವರೆಗೆ ಪ್ರವಚನವನ್ನು ಗೈದಂಥ ಸರ್ವ ಮಹನೀಯರಿಗೂ ವಂದನೆಗಳನ್ನು ಅರ್ಪಿಸುತ್ತಾ, ನೆರೆದ ಸಕಲ ಸದ್ಭಕ್ತ ಮಂಡಳಿಯ ಅಲ್ಲಿ ವಾಸ ಮಾಡುವ ಪರಮಾತ್ಮನಲ್ಲಿ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು. ಇಲ್ಲಿವರೆಗೆ ಅನೇಕ ಮಹನೀಯರು ತಮ್ಮ ಅನುಭವವನ್ನು, ಸದ್ಗುರುಗಳ ಒಡನೆ ಒಡನಾಡಿದಂತಹ ತಮ್ಮ ಅನುಭವಗಳನ್ನು, ಅವರ ವಿಚಾರಗಳನ್ನು ನಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸಿದ್ದಾರೆ. ಅನೇ ಎಲ್ಲ ಬಹುತೇಕ ಎಲ್ಲ ವಿಚಾರಗಳು ಬಂದು ಹೋಗಿದ್ದಾವೆ. ಅಂದ್ರೆ ಪ್ರಮುಖವಾದ ವಿಚಾರ ಏನಪ್ಪ ಅಂದ್ರೆ, ಎಲ್ಲರಿಗೂ ದುಃಖದ, ಆ ದುಃಖದಿಂದ ನಿವೃತ್ತಿಯನ್ನು ಹೊಂದಬೇಕಾಗಿದೆ. ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿಗೋಸ್ಕರ ಎಲ್ಲರೂ ಇಲ್ಲಿ ಸೇರಿದ್ದಾಗಿದೆ. ಅಷ್ಟೇ ಅಲ್ಲ, ಮಾನವ ಜನ್ಮವನ್ನು ಧರಿಸಿ ಬಂದದ್ದೂ ಅದೇ ಉದ್ದೇಶಕ್ಕಾಗಿ. ಮಾನವರಾಗಿ ನಾವು ಹುಟ್ಟಿ ಬಂದೆವು, ಬಂದದ್ದಾಗ್ಯದ. ಬಹಳ ಸುಕೃತದಿಂದ, ಅನಂತ ಜನ್ಮಗಳ ಸುಕೃತದಿಂದ ಪುಣ್ಯವಶಾತ್ ಮಾನವ ಜನ್ಮ ಬಂದದ ಅನ್ನುವಂಥದ್ದನ್ನು ಮಹಾತ್ಮರು ಎಲ್ಲ ವೇದ ಉಪನಿಷತ್ತುಗಳಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಪುಣ್ಯವಂತ ಪುಣ್ಯವ ಪುಣ್ಯವಾನ್ ಮಾನವ ಜನ್ಮ ಏನು ಬಂದದ, ಎಲ್ಲರಿಗೂ ಬಂದದ. ಇದರ ನಿಮಿತ್ತವಾಗಿ ನಾವು ವಿಚಾರ ಮಾಡ್ಕೊಳ್ಳಿಕ್ಕೆ ಕೂಡಿದೇವ. ಏನು ವಿಚಾರ ಮಾಡ್ಕೊಳ್ಬೇಕಾಗಿದೆ ಅಂದ್ರೆ, ದುಃಖ ನಿವೃತ್ತಿ, ಯಾರಿಗೂ ಲವಲೇಶವು ದುಃಖ ಉಳಿಬಾರ್ದು, ಪೂರ್ಣಾನಂದ ಪ್ರಾಪ್ತಿ ಆಗಬೇಕಾಗಿದೆ. ಅಂದ್ರೆ ಇಹಲೋಕ ಪರಲೋಕ ಎಲ್ಲವೂ ಸೌಭಾಗ್ಯದಿಂದ ಕೂಡಬೇಕು ಅಂತ ಹೇಳ್ತಾರೆ. ಏನು ಹೇಳ್ತಾರ ಜ್ಞಾನಿಗಳು? ಪ್ರಪಂಚ ಮತ್ತು ಪಾರಮಾರ್ಥ. ಪ್ರಪಂಚ ಯಾತಕ್ಕ? ಪಾರಮಾರ್ಥವನ್ನು ಹೊಂದಲಿಕ್ಕೆ ಪ್ರಪಂಚ. ಮಾನವನಿಗೆ ಪ್ರಪಂಚ ಯಾತಕ್ಕದ ಅಂದ್ರೆ, ಇದು ಭೋಗಭೂಮಿ ಹೌದು, ಆದರೆ ಮುಖ್ಯವಾಗಿ ಕರ್ಮಭೂಮಿ, ಅದಕ್ಕಿಂತ ಮುಖ್ಯವಾಗಿ ಯೋಗ ಭೂಮಿ ಅಂತ ಹೇಳ್ತಾರೆ ಮಹಾತ್ಮರು. ಭೋಗಭೂಮಿಯ ಹೆಂಗಪ್ಪ ಅಂದರೆ, ಹಿಂದಿನ ಜನ್ಮಗಳಲ್ಲಿ ಮಾಡಿದಂಥ ಕರ್ಮ ಫಲವನ್ನು ಅನುಭವಿಸಲೇಬೇಕು, ಭೋಗಿಸಲೇಬೇಕು, ಬಿಟ್ಟದ್ದಲ್ಲ.
ಇನ್ನು ಕರ್ಮಭೂಮಿಯೂ ಹೌದು ಮಾನವನಿಗೆ. ಯಾಕಂದ್ರೆ ಯಾವ ಕರ್ಮವನ್ನು ಮಾಡ್ಕೊಳ್ತೇವೋ ಆ ಫಲ ಮತ್ತೆ ಪುನಃ ಮುಂದಿನ ಜನ್ಮಗಳಲ್ಲಿ ಪ್ರಾಪ್ತ ಆಗ್ತದೆ. ಪಾಪಕರ್ಮಗಳನ್ನು ಮಾಡಿದ್ದಾದರೆ ನರಕ ಪ್ರಾಪ್ತ ಆಗ್ತದೆ, ಪುನಃ ಪುನಃ ದುಃಖ ಪ್ರಾಪ್ತ ಆಗ್ತದೆ. ಭವಚಕ್ರದಲ್ಲಿ ತಿರುಗ್ತಾ ತಿರುಗ್ತಾ ನೊಂದುಕೊಂಡು ಬೆಂದುಕೊಂಡು ಹೋಗಬೇಕಾಗ್ತದೆ. ಅದಕ್ಕೆ ದುರಿತ ಕರ್ಮವನ್ನು ಅಲ್ಲದಿರು ಪುಣ್ಯವನ್ನೇ ಮಾಡುವಂದು ಮಹಾತ್ಮರು ಹೇಳ್ಯಾರ. ಈಗ ನಮ್ಮ ನಾಗರಾಜ್ ಅವರು ಇದು ಪ್ರವಚನ ವಿಷಯವನ್ನು ಕೊಟ್ಟಾರೆ ಇವತ್ತು. ಶಾಂತರೊಡನಾಡು ಅಂದರೆ ಮಹಾತ್ಮರ ಸಂಘದಲ್ಲಿರು, ಸಜ್ಜನರ ಸಂಘದಲ್ಲಿರು. ಯಾಕೆ ಇರು ಶಾಂತರೊಡನೆ ಸಜ್ಜನರೊಡನೆ ಒಡನಾಡುವಂತ ಯಾಕೆ ಯಾಕೆ ಹೇಳಿದ್ರಿ? ಆ ಮಾನವ ಜನ್ಮದ ಸಾರ್ಥಕತೆ ಆಗಬೇಕಂದ್ರೆ ದುಃಖ ನಿವೃತ್ತಿಯಾಗಿ ಪರಮಾನಂದ ಪ್ರಾಪ್ತಿ ಆಗಬೇಕಾಗಿತ್ತಲ್ಲ, ಅದನ್ನು ನಾವು ಮಾಡ್ಕೋಬೇಕಾಗಿತ್ತಂದ್ರೆ ಇದು ಮೊದಲನೇ ಪ್ರಪ್ರಥಮ ಮೆಟ್ಲು ಯಾವುದು ಅಂದ್ರೆ ಶಾಂತರೊಡನಾಡು, ಸಜ್ಜನರೊಡನೆ ಆಡು. ಸತ್ಸಂಗವನ್ನು ಮಾಡುವಂತ ಯಾಕೆ ಹೇಳಿದಾರಂದ್ರೆ, ಸತ್ಸಂಗವು ನಿನ್ನನ್ನು ಆ ಪರಮಾರ್ಥದ ಮೇರು ಪರ್ವತಕ್ಕೆ ಹತ್ತಿಸುವಂಥ ಒಂದು ಪಾವಟಿಗೆ ಅಂತ, ಒಂದು ಹಡಗ, ಒಂದು ವಾಹನ. ಈಗ ನೀ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತಂದ್ರೆ ಏನು ಮಾಡ್ಬೇಕಾಗಿದೆ? ನಾವು ಬೆಂಗಳೂರು ಬಸ್ ಎಲ್ಲಿ ಐತಿ ನೋಡಿಕೊಂಡು ಟಿಕೆಟ್ ತೆಗೆಸ್ಕೊಂಡು ಬುಕ್ಕಿಂಗ್ ಮಾಡಿಕೊಂಡು ಅದರೊಳಗೆ ಹತ್ತಿ ಕುಂಡಿರ್ಬೇಕು. ನಮ್ಮನ್ನು ಸರಳ ಬೆಂಗಳೂರಿಗೆ ಯಾವ ನಮ್ಮ ಎಲ್ಲಿ ಮುಟ್ಟಬೇಕಾಗೈತಿ ಆ ಗುರಿ ಮುಟ್ಟಿಸ್ತಾನೆ ಡ್ರೈವರ್, ಒಳ್ಳೆಯ ಡ್ರೈವರ್ ಇದ್ದಂದ್ರೆ. ಹಂಗೆ ಈ ಸತ್ಸಂಗದ ಗರಡಿ ಒಳಗೆ ನಾವು ಸೇರ್ಬೇಕು. ಸತ್ಸಂಗದ ಗರಡಿ ಒಳಗೆ ಸೇರಿದ್ವು ಅಂದ್ರೆ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಏನು ಗುರಿ ಅದಲ್ಲ, ಮಾನವ ಜನ್ಮದ ಪರಮ ಗುರಿ. ಅದಕ್ಕೆ ನಮ್ಮನ್ನು ತನ್ನಿಂದ ಸ್ಥಾನ ಈ ಜನ್ಮ ಇಲ್ಲ ಇನ್ನೊಂದು ಜನ್ಮ, ಮತ್ತೊಂದು ಮುಗ್ದೊಂದು ಜನ್ಮ ಬರಲೇವು. ಯಾಕಂದ್ರೆ ಯಾರ್ಯಾರ ಪ್ರಯತ್ನ ಎಷ್ಟದ ಗೊತ್ತಿಲ್ಲ. ಆ ಪ್ರಯತ್ನದ ಪ್ರಕಾರ ಒಟ್ಟು ನಮಗೆ ಗತಿ ಯಾವಾಗಲೂ ಊರ್ಧ್ವಗತಿ ಇರ್ತದಂತ ಮಹಾತ್ಮರು ಹೇಳ್ತಾರೆ. ಅಧೋಗತಿ ಎಂದೂ ಆಗುವುದಿಲ್ಲ. ಸತ್ಸಂಗದೊಳಗೆ ಯಾವಾಗ ಬೇ ಯಾವಾಗಲೂ ಸದಾಕಾಲ ಯಾಕೆ ಬೆರಿಬೇಕು ಅಂತ ಹೇಳಿದಾರಪ್ಪ ಅಂದ್ರೆ, ಈ ಮಾನವ ಜನ್ಮದ ಯಥಾ ಯಥಾರ್ಥ ಇದರ ಗುರಿ ಗಮ್ಯ ಮುಟ್ಟಬೇಕಾಗಿತ್ತಂದ್ರೆ, ಸಾರ್ಥಕ ಆಗಬೇಕಾಗಿತ್ತಂದ್ರೆ ಮಾನವ ಜನ್ಮ ನಿರಂತರ ಸತ್ಸಂಗದಲ್ಲೇ ಇರಬೇಕು. ಶಾಂತರೊಡನಾಡು, ಇಲ್ಲಂದ್ರೆ ಆಗೋದನ್ನೇ ಇಲ್ಲ ಅಂತ ಅರ್ಥ. ಆದರೆ ಇಂದಿನ ಇಂದ ಸಮಾಜ ಯಾವ ಕಡೆ ಹೊಂಟದ ವಿಚಾರ ಮಾಡಿ ನೋಡಿದರೆ ಸತ್ಸಂಗ ದುರ್ಲಭ ಆಗಿಬಿಟ್ಟದ. ಇನ್ನು ಸತ್ಸಂಗನ ದುರ್ಲಭ ಆಗಿದೆ, ಮಹಾತ್ಮರ ಸಂಗಂತಿ ತೀರ ದುರ್ಲಭ ಆಗಿದೆ. ಮನುಷ್ಯತ್ವಂ ಮುಮುಕ್ಷತ್ವಂ ಮಹಾಪುರುಷಸ್ಯ ಆಶ್ರಯಂ ಏತತ್ರಯಂ ದುರ್ಲಭಂ ಹೇಳಿದಾರಲ್ರಿ. ಮನುಷ್ಯತ್ವ ದುರ್ಲಭ, ಮುಮುಕ್ಷತ್ವ ಇನ್ನೂ ದುರ್ಲಭ, ಮಹಾಪುರುಷರ ಆಶ್ರಯ ಅತೀ ದುರ್ಲಭ ಅಂತ ಹೇಳಿದ್ದದ. ಮಾನವ ಜನ್ಮನೂ ದುರ್ಲಭ ಅಂತ ಹೇಳಿದ್ದದ. ಇನ್ನು ನಾಲ್ಕನೇ ಪಾಯಿಂಟ್, ಒಂದನೇ ಪಾಯಿಂಟ್ ಮೊದಲನೇ ಮಾನವ ಜನ್ಮ ದುರ್ಲಭ, ಅದರಲ್ಲಿ ಮನುಷ್ಯತ್ವ ದುರ್ಲಭ, ಮುಮುಕ್ಷತ್ವ ಇನ್ನೂ ದುರ್ಲಭ, ಮಹಾಪುರುಷರ ಆಶ್ರಯ ಏನದ ತ್ರಿಲೋಕದೊಳಗೆ ದುರ್ಲಭ. ನಮಗೆ ಮಹಾಪುರುಷರ ಆಶ್ರಯ ಸಿಕ್ಕದಂದ್ರೆ ಎಂಥ ಪುಣ್ಯವಂತರ ನಾವು. ನಮಗೆ ಸರಿಯಾದ ಗೈಡ್ಲೈನ್ಸ್ ಏನಂತೀವಲ್ಲ, ಸರಿಯಾದ ಮಾರ್ಗದರ್ಶನ, ಗುರಿ ಹೆಂಗೆ ಮುಟ್ಟಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ನಮಗೆ ನಮ್ಮ ಮೌನೇಶ್ ಹೇಳಿದ್ರಲ್ಲ, ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮುಟ್ಟಬೇಕು ಅನ್ನೋದನ್ನು ನಮ್ಮ ಸಾಹೇಬರು ಭಾಳ ಸುಂದರವಾಗಿ ತಿಳಿಸ್ಕೊಟ್ಟಾರ. ಸದ್ಗುರು ಆತ್ಮಾನಂದರು ತಿಳಿಸ್ಕೊಟ್ಟಾರ, ಶಿವಾನಂದರು ತಿಳಿಸ್ಕೊಟ್ಟಾರ. ಹಾಂ, ಆ ಪರಂಪರೆಯೊಳಗೆ ನಾವೆಲ್ಲ ನಡೆದು ಬಂದೇವಲ್ಲ, ಭಾಳ ನಿಚ್ಚಳ ನಮ್ಮ ಗುರಿ ಮತ್ತು ಆ ಗಮ್ಯವನ್ನು ಮುಟ್ಟುವಂತಹ ಮಾರ್ಗ. ಸಾಧನೆ ಮಾಡೋರು ಯಾರು? ಪ್ರಶ್ನೆ ಬಂತು. ಶಾಂತರೊಡನೆ ಆಡೋರು ಯಾರು? ಸಜ್ಜನರೊಡನೆ ಕೂಡೋರು ಯಾರು? ಸತ್ಸಂಗ ಮಾಡೋರು ಯಾರು? ಪ್ರವಚನ ದಿನನಿತ್ಯ ಪ್ರವಚನದೊಳಗೆ ಕೇಳಿ ಹೇಳಿ ಚರ್ಚೆ ಮಾಡಿ ಶ್ರವಣ ಮನ ನಿಧಿಧ್ಯಾಸನ ಅಂತೀವಲ್ಲ, ತಚ್ಚಿಂತನಂ ತತ್ ಕಥನಂ ತತ್ ಹಾಂ ಏನಂತೀರಿ?
ಪರಸ್ಪರ ಪ್ರಬೋಧನ.
ಹಾಂ, ಪ್ರಬೋಧನಂ, ಇದೆಲ್ಲ ಹೇಳಕ್ತಾರ ಅವ್ರು. ಇದನ್ನು ನಾವು ಮಾಡಾಕ ಉತ್ಕಟವಾಗಿ ತಯಾರಾಗಿದ್ದೇವನ? ತಪ್ಸಾಕ ನೋಡ್ತೇವೆ ಬರೀ. ಸಂಗೆ ಏನಾದರೂ ನೆವ ಹೇಳಿ ನಮ್ಮ ಬದುಕು ಬಾಳೆ ಭಾಳ ದೊಡ್ಡದಾಗಿದ್ದಾರೆ. ಏನು ಸೌಡಿಲ್ಲ ಸಾಹುಕಾರಗಳಾಗಿದ್ದಾವ ಎಲ್ಲರೂ. ಯಾಕ್ರಿ ಅವಾಗಳಿಗೆ ಮತ್ತು ಅಲ್ಲಿ ಅಪ್ಪಗಳು ಮ್ಯಾ ಕಮಾಂಡ್ ಒಂದೈತೆ ಮ್ಯಾಲ, ಅವರು ಆರ್ಡರ್ ತೊಗೊಂಡು ಅವರು ಅವ್ರ ಪರ್ಮಿಷನ್ ತೊಗೊಂಡು ಇಲ್ಲಿ ಬರ್ಬೇಕಾ? ಅವ್ರಿಗೂ ಭಾಳ ಕೆಲಸ, ಇಪ್ಪತ್ನಾಲ್ಕು ತಾಸು ಕೆಲಸ ಇರ್ತಾವೆ ಅವ್ರಿಗೆ. ಯಾಕಂದ್ರೆ ಇವರು ಒಂದು ಪೇಜ್ ಇದ್ರೆ ಅವ್ರು ಡಬಲ್ ಪೇಜ್ ಅದಾಗ ಇರ್ತಾರೆ, ಕೆಲಸದಾಗಿರ್ತಾರೆ ಅವ್ರು. ಅವ್ರಿಗೂ ದುರ್ಲಭ ಆಯ್ತು. ಮತ್ತು ಇವರು ಇವರು ಅನೇಕ ವ್ಯಸನಗಳು ಭಾಳ ಅದಾವ ಇವರು. ಯಾಕ್ರಿ ವ್ಯಸನಗಳು ಇನ್ನು ನೋಡ್ರಿ, ವ್ಯಸನದೊಳಗನ ಭಯ ಏನಪ್ಪ ಅಂದ್ರೆ ಬಹುತೇಕ ಜನ್ಮ ಎಲ್ಲ ಹಾಳಾಗಿ ಹೋಗತ್ತದ. ಚಟ ಚಟ ಅದಕ್ಕೆ ಹೇಳಿದಾರ ಅವ್ರು, ಚಟಕ್ಕನ ಬಹುತೇಕ ಎಲ್ಲರೂ ಜನ್ಮವನ್ನು ಹಾಳು ಮಾಡ್ಕೊಳಕತ್ತೀವಂತ. ಈ ಪ್ರಪಂಚ ಎಲ್ಲ ಬಹುತೇಕ ಚಟದಿಂದ ಕೂಡೈತೆ ಅಂತ ಹೇಳ್ತಾರೆ. ಹೇಳ್ತಾರಲ್ಲ ಖರೇನದ ಎಲ್ಲ. ಅಂದ್ರೆ ಪಂಚ ಜ್ಞಾನೇಂದ್ರಿಯಗಳು ಉತ್ಕಟ ಯಾವ್ದ್ರೊಳಗಾಗಿದಾವ?
ಪಂಚ ವಿಷಯಗಳನ್ನು ಪ್ರಾಪ್ತ ಮಾಡಿಕೊಂಡು ಅದ್ರಾಗ ಸುಖ ಹೊಂದಬೇಕಂತ ಅದ ಲವಲವಿಕೆ ಒಳಗೆ ಸಾಗಿದೇವಂದ್ರೆ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ, ಪರಮಾನಂದ ಪ್ರಾಪ್ತಿ ಆಗೋದು ನಿನ್ನ ಅಂತರ್ಗತವಾಗಿ ಅಂತರಾತ್ಮನೊಳಗೆ ಪರಮ ಪರಮಾನಂದ ಐತಿ. ಹೊರಗೆ ವಿಷಯಗಳಲ್ಲಿ ತಾತ್ಕಾಲಿಕ ಝಳಕ, ಆನಂದದ ಝಳಕ್ ತೋರಿ ಅಡಿಗೆ ಹೋಗಾಗ್ತೈತಿ ಮಿಂಚು ಹೊಡೆದಂಗೆ. ಇದನ್ನು ಹೇಳೇ ಹೇಳಾಕತ್ತೈತಿ ಶಾಸ್ತ್ರ. ಇದು ನಮಗೆ ಗಟ್ಟಿ ಎಷ್ಟು ಜನರಿಗೆ ಆಗತೈತಿ? ಆಗ್ತಾನೆ ಇಲ್ಲ, ಆಗ್ತಾನೆ ಇಲ್ಲ. ಅದಕ್ಕೆ ಹೇಳಾಕತ್ತಾರ ಅವ್ರ ಇದನ್ನು ತದೇಕ ತದೇಕ ಚಿತ್ತದಿಂದ ಸದಾ ಕಾಲದೊಳಗೆ ನಿದ್ರೆ ಬರುವವರೆಗೆ, ಮರಣ ಬರುವ ತನಕ, ಆತ್ಮಜ್ಞಾನವಾಗುವವರೆಗೆ ಆತ್ಮಜ್ಞಾನದ ಆತ್ಮಧ್ಯಾನದಲ್ಲಿರುವುದೇ ಮಾನವನ ಕರ್ತವ್ಯ ಕರ್ಮವು. ಯಾಕ್ರಿ ತುಳಸಿ
ಶಿವಾನಂದರು ಹೇಳ್ತಾರೆ.
ಶಿವಾನಂದ್ರ ಹೇಳ್ತಾರೆ. ಆಗುವತ್ತಿದು ಅಂದ್ರೆ ಬಿಡಬೇಡ ಇದನ್ನು. ಶಾಂತರೊಡನಾಡು, ನಿತ್ಯ ನಿತ್ಯ ಸತ್ಸಂಗದಲ್ಲಿ ತೊಡಗು. ಸಜ್ಜನರು, ಮಹಾತ್ಮರು, ಮಹಾಜ್ಞಾನಿಗಳು ನಮಗೆ ಗತಿಸಿ ಹೋಗ್ಯಾರ ಇಲ್ಲ, ಅವರು ನೆರಳಿನೊಳಗೆ ಅದೇವು ನಾವು. ಅವ್ರು ಗತಿಸಿ ಹೋಗ್ಯಾರಂದ್ರು ಶರೀರದಿಂದ ಇಲ್ಲ ಅವ್ರು ನಮಗೆ. ಅವ್ರ ಬೋಧದ ಹಾಂ ಸಾಕ್ಷಾತ್ ಅವರು ಬ ಏನಪ್ಪ ಪ್ರವಚನಾದಿಗಳನ್ನು ಕೇಳುವಂಥ ವ್ಯವಸ್ಥೆಯನ್ನು ಮಾಡಿದಂಥ ಮಹನೀಯರನ್ನು ಸತ್ಕಾರ ಮಾಡಿದ್ವಿ. ಯೂಟ್ಯೂಬ್ಗಳಲ್ಲಿ ಅಂಥ ಗ್ರಂಥಗಳು, ಮಹಾನ್ ಗ್ರಂಥಗಳನ್ನು ಪ್ರಿಂಟ್ ಮಾಡೋದ್ರೊಳಗೆ ಸಾಕಷ್ಟು ನಮ್ಗೆ ಏನಪ್ಪ ಅಂದ್ರೆ ಪರೋಪಕಾರವನ್ನು ಒದಗಿಸಿದಂಥ ಮಹನೀಯರನ್ನೆಲ್ಲರೂ ಸತ್ಕಾರ ಮಾಡಿದ್ವಲ್ಲ, ಅದರ ಲಾಭವನ್ನು ಪಡ್ಕೋಬೇಕಲ್ಲ ನಾವು. ಲಾಭವನ್ನು ಪಡ್ಕೋಬೇಕಂದ್ರೆ ನಿತ್ಯ ನಿರಂತರ ಏನಪ್ಪ ಅಂದ್ರೆ ಸತ್ಸಂಗದೊಳಗೆ ಮೊದಲು ಬೆರ್ಯಾಕಲಿ ಅಂತಾರೆ. ಆ ಸತ್ಸಂಗದಲ್ಲಿ ಶಾಂತರೊಡನಾಡುವಂಥದ್ದು, ಸತ್ಸಂಗದಲ್ಲಿ ಬರೆಯುವಂಥದ್ದು, ಅದು ನಿತ್ಯ ಪ್ರವಚನದೊಳಗೆ ತೊಡಗುವಂಥದ್ದು, ಅದನ್ನು ಮೊದಲು ಪ್ರಾರಂಭ ಮಾಡ್ಬೇಕಂತ. ಚಿಂತನೆ ಮಂಥನ ನಿತ್ಯ ನಿರಂತರ ನಡಿಬೇಕ್ರಿ ಇದು. ಅದಕ್ಕೆ ಒಂದು ಗಂಟೆ ಆದರೂ ಸತ್ಸಂಗ ಎಂದೂ ಮರಿಬೇಡ್ರಿ ಅಂತ ಹೇಳ್ತಾರೆ ಮಹಾತ್ಮರು. ಶಾಂತರೊಡನಾಡುವಂಥ ಮಹತ್ವ ಯಾಕೈತಿ ಅಂದ್ರೆ, ನಾವು ಯಾರ ಯಾರ ಜೋಡಿನೇ ಆಡಾಕ್ತೇವ ಇಂದು? ಬಹುತೇಕ ಏನದ ದುಷ್ಟರೊಡನೆ ಆಡಾಕ. ನಮ್ಮ ಮಕ್ಕಳು, ನಮ್ಮ ಈಗ ಇಂದಿನ ಹೊಸ ಪೀಳಿಗೆ ಎಲ್ಲಿ ಆಡಾಕತ್ತೈತಿ ಹೇಳ್ರಿ? ಎಲ್ಲ ಬರೇ ಚಟ ಚಟ ವ್ಯಸನಗಳ ವ್ಯಸನಗಳ ಬರೇ ವ್ಯಸನಿಕರ ಸಂಘದೊಳಗೆ ಐತಿ. ಎಲ್ಲಿ ಯಾರ ಫ್ಯಾನ್ಗಳಾಗಿದ್ದಾವೆ ನಾವೆಲ್ಲ? ನಾವು ಆತ್ಮಜ್ಞಾನಿಗಳ ಫ್ಯಾನ್ಗಳಾಗಿದ್ದಾವು. ಏನ ಏನಪ್ಪ ಅಂದ್ರೆ ಕ್ರೀಡಾಪಟುಗಳ ಫ್ಯಾನ್ರು, ಆ ಸಿನಿಮಾ ನಟರ ಫ್ಯಾನ್ಗಳು ಫ್ಯಾನ್ಗಳು ಅಂದ್ರೆ ಅವ್ರನ್ನ ಅಭಿಮಾನಿಗಳು ನಾವು. ಆ ಅಭಿ ಅಭಿಮಾನಿಗಳ ಸಂಘಗಳ ಕಟ್ಕೊಂಡ್ಬಿಟ್ಟು ಅವರಲ್ಲಿ ಏನು ಗಂಧ ಗಾಳಿಲ್ಲ, ಅವರಲ್ಲಿ ನೀತಿಲ್ಲ, ಧರ್ಮಿಲ್ಲದಂಥವ್ರು ಭಾಳ ಮಂದಿ ಅದಾರ. ಮತ್ತೆ ಏನು ಗುಂಡಾಗರ್ದಿ ಮಾಡೋರು ಫ್ಯಾನ್ಗಳಾಗಿಬಿಟ್ಟೆವು. ನಮ್ಮದು ಯಾವುದೊಂದು ಒಳ್ಳೆಯ ನಡೆ ನುಡಿ ಅನ್ನುವಂಥದ್ದು ನಾವು ಅದರೊಳಗೆ ನಾವು ಏನಾರ ತೊಡಗಿದೇವ ಹೆಂಗೆ ಅಂತ ವಿಷಯ ನಮ್ಮನ್ನು ನಾವು ವಿಚಾರ ಮಾಡ್ಕೊಳ್ಳೋದು. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ಮೊದಲು ಶಾಂತರೊಡನಾಡು, ಶಾಂತರೊಡನೆ ಆಡಲಿಲ್ಲಪ್ಪ ಅಂದ್ರೆ ದುಷ್ಟರೊಡನೆ ಆಡಕ್ಕೆ ಶುರು ಮಾಡಿಬಿಡ್ತೇವೆ ಅಂತ ಅರ್ಥ. ಅದಕ್ಕೆ ಶಾಂತರೊಡನೆ ಆಡ್ಬೇಕಂದ್ರೆ ಯಾವಾಗಲೂ ಸಜ್ಜನರೊಂದಿಗೆ ಬೆರಿಬೇಕಾಗೈತಿ. ಈ ವಿಚಾರ ಶೈಲಿ ಒಳಗೆ ನಾವು ಬಂದ್ರೆ ಎಷ್ಟು ಶಾಂತ ಆಕ್ಕೋ ನೋಡ್ರಿ. ಈ ವಿಚಾರ ಶೈಲಿ ಒಳಗೆ ಬಂದ್ರೆ ಎಲ್ಲಿ ಇದು ಯಾರ ಬೇಕಾದ ಸಾಧನೆ ಮಾಡಿರೋವಲ್ಲ ರೈಟ ನೋಡಿರ್ತೀರಿ ಇಲ್ಲ ನೀವು, ಇದ್ರೊಳಗೆ ನೋಡಿರ್ತೀರಿ, ಟಿ ವಿ ಒಳಗೆ ನೋಡಿರ್ತೀರಿ, ಹಾಂ ಎಲ್ಲದ್ರಾಗ ನೋಡ್ತೀವಿ. ಇಂದ ಇಂದ ಅವ್ರನ್ನ ಹೋಗಿ ಪ್ರತ್ಯಕ್ಷ ಅಲ್ಲಿ ನೋಡ್ಬೇಕಂತ ಹೋಗಿ ಅಲ್ಲಿ ಗರ್ದಿ ಮಾಡಿ ಗದ್ದಲ ಮಾಡಿ ಅಲ್ಲಿ ಅನಾಹುತ ಮಾಡಿಕೊಂಡು ಈ ಕೋಲಾಹಲ ಮಾಡುವ ಸಾಮಾಜಿಕ ಅಶಾಂತಿಯನ್ನು ಉದ್ಭವ ಮಾಡಲಿಕ್ಕೆ ಕಾರಣೀಭೂತರಾದ ಯಾರಾದರೆ ತಿಳುವಳಿಕೆ ಉಳ್ಳವರಾದರು, ತಿಳುವಳಿಕೆ ಹೀನರಾದ್ರೆ ಅಂತೀರೋ. ಹೀಗೆಲ್ಲ ವಿಚಾರ ಮಾಡ್ಕೋತ ಹೋದ್ರೆ ಇಂದು ಸಾಮಾಜಿಕ ಅಶಾಂತಿಗೆ ಕಾರಣ ಏನಪ್ಪ ಅಂದ್ರೆ ನಾವು ಶಾಂತರೊಡನೆ ಆಡೋದಕ್ಕಾಗಿ. ನಾವು ಆಶ್ರಮ ಕಟ್ಟಿ ಮೂವತ್ತೈದು ವರ್ಷ ಆದವು. ಈಗ ನಮ್ಮೊಳಗೆ ಬರೇ ಬೆ ಬೆರಳೆಣಿಕೆಯಷ್ಟು ಜನ ಅಷ್ಟೇ ಬರ್ತಾರೆ. ನಾವು ದಿನನಿತ್ಯ ಎರಡು ಸಮಯ ಶಾಸ್ತ್ರ ನಡೆಸ್ತೀವಿ. ಬೆರಳೆಣಿಕೆ ಒಳಗೆ ಎಣಿಸ್ಬೇಕು ಅಷ್ಟೇ, ಒಂದು ಎರಡು ಮೂರು ಭಾಳ ಇಪ್ಪತ್ತು ಜನರು ಮಠ ಬರ್ತಾರೆ. ಅದರಲ್ಲಿಯೂ ಯಾರು ನಮ್ಮ ಹಿರಿಯರ ಇಂಥವ್ರು, ಏನು ಯುವಕರದು ಕಡಿಮೆ, ಯುವಕರು ಯುವತಿಯರು ಇಲ್ಲ ಇಲ್ಲ. ಅಂದರೆ ಏನು ಇದು ಸಂಘ, ಎಂಥ ಸಂಘ ನಾ ಸ ಯಾಕೆ ಹೇಳ್ಬೇಕಾಯ್ತಂದ್ರೆ ಶಾಂತರೊಡನಾಡು ಅನ್ನುವಂಥದಕ್ಕೆ ಎಷ್ಟು ನಾವು ಮಹತ್ವ ಕೊಟ್ಟಿದ್ದೇವೆ. ನಾವು ಯಾರೊಡನೆ ಆಡಾಕ್ತೇವೆ? ನಾವು ದುಷ್ಟರೊಡನೆ ಆಡಾಕ್ತೇವೆ, ದುಷ್ಟ ಜನರೊಡನೆ ಆಡಾಕ್ತೇವೆ, ದುಷ್ಟ ವ್ಯಸನದೊಂದಿಗೆ ಆಡಾಕ್ತೇವೆ. ಅದಕ್ಕೆ ಶಾಂತರೊಡನೆ ಮೊದಲ ಸಜ್ಜನ, ಸಾಮಾನ್ಯ ಸಜ್ಜನರೊಡನೆ ಆದರೂ ಕೂಡ ಕಲೀರಿ ಮೊದಲು. ಮತ್ತು ಆಮೇಲೆ ಮಹಾತ್ಮರ ಸಂಘ ಹುಡುಕ್ಬೇಕಾಕತಿ. ಮಹಾತ್ಮರನ್ನು ಅವರೂ ಸಿಗಲಿಲ್ಲ ಅಂದ್ರೆ ಮಹಾತ್ಮರ ಗ್ರಂಥಗಳದಾವ, ಆ ತತ್ವ ವಿಚಾರಗಳವ, ಆ ಸಂಘದೊಳಗಿರೋನು. ಅದಕ್ಕಿಂತ ಮುಖ್ಯವಾದ ಏನಪ್ಪ ಅಂದ್ರೆ ಸಂಘ ಯಾವುದಂದ್ರೆ ಅವರು ಮಹಾತ್ಮರ ಸಂಘದಲ್ಲಿ ಇರ್ಬೇಕಂದ್ರೆ ನೀನು ಆತ್ಮನ ಸಂಘದೊಳಗಿರ ಅಂದ್ರೆ ಪರ ಪ್ರತಿಯೊಬ್ಬರೊಳಗೂ ಆ ಪರಮಾತ್ಮ ಮಡಗಿದಾನೆ, ಪ್ರತಿಯೊಬ್ಬ ಜೀವನಲ್ಲಿಯೂ ಆ ಪರಮಾತ್ಮ ಅದಾನ ಅಂತ ಶಾಸ್ತ್ರ ಹೇಳ್ತಾ ಇದೆ. ನಿನ್ನೊಳೆಯುವುದು ಸುಖ ಪದವು ಅದು ಅದನ್ನು ಅನುಭವದಿಂದ ನೋಡು ನೋಡಲೇ ಜೀವನೇ ನೀನೇ ಸುಖಿಯಪ್ಪೆ. ಇದ್ರ ಕಡೆ ಲಕ್ಷ್ಯ ಐತೆ ನಮ್ಮದು ಇಲ್ಲ, ನಾವು ಹೊರಗೆ ಸುಖ ಹುಡುಕಾಕತ್ತೀವಿ, ವಿಷಯಗಳಲ್ಲಿ ಸುಖ ಹುಡುಕಾಕತ್ತೀವಿ, ಚಂದ ಚೆಲುವಿ ಒಳಗೆ ಸುಖ ಹುಡುಕಾಕತ್ತೀವಿ, ಚಂದಿಗೇಡಿಗಳ ಚಂದಿಗೇಡಿಗಳಾಗಿ ಹೋಗಿಬಿಡಾಕತ್ತೀವಿ. ಯಾಕೆ ಶಾಂತರೊಡನೆ ಆಡುವಂಥ ಬುದ್ಧಿ ನಮ್ಮಲ್ಲಿ ಎಲ್ಲಿ ಬರ್ತಾ ಇಲ್ಲ. ಅದಕ್ಕೆ ಶಾಂತರೊಡನೆ ಆಡು ಅನ್ನೋದು ಉಡಾಳ ಜನರ ಸಂಗತಿ ಮಾಡಿ ಕೆಟ್ಟ ಹೋದಾರ ಅಂತ ಹಾಡಿದ್ರಲ್ಲ ಇದೆ.
ಹಾಂ, ಏನದು? ಮಾನಗೇಡಿ ಮಕ್ಕಳ ಹುಟ್ಟಿ ಮಾನ ಕಳೆದಾರೋ, ಉಡಾಳ ಜನರ ಸಂಘ ಮಾಡಿ ಕೆಟ್ಟವಾದಾರೋ.
ಗುರುಗಳು ಭಾಳ ಹಾಡ್ತಿದ್ರು, ಗುರುಗಳು ಭಾಳ ಹಾಡ್ನವ್ರು ಅದನ್ನ ಮೇಲಿನ ಮೇಲೆ ಹಾಡ್ತಿದ್ರು.
ಹಾಂ, ಮೇಲಿಂದ ಹಾಡ್ತಿದ್ರ ಅದನ್ನು. ಮತ್ತು ಇದು ಇದೇ ನಡೆದೈತೆ ಇಂದಿನ ಸಮಾಜದ ವ್ಯವಸ್ಥೆ ಏನಾಗಿದೆ ಅಂದ್ರೆ ಎಲ್ಲ ಊರೊಳಗೂ ಹಿಂಗಾಗೈತಿ. ಎಷ್ಟು ಮಠ ಮಾನ್ಯಗಳಲ್ಲಿ, ಗುಡಿ ಗುಂಡಾರಗಳಲ್ಲಿ, ಪ್ರತಿಯೊಂದು ಮನೆಯೊಳಗೂ ಸತ್ಸಂಗ ಕೂಡ್ಲೆಂದಾರ ಅವರ. ಪ್ರವಚನ ಶಾಸ್ತ್ರ ನಡೆಯದ ಮನೆಯು ಸ್ಮಶಾನವು ಅಂದಾರ ನಿಜ ಇವರು ನಮ್ಮ ಶಿವಾನಂದರು. ಶಾಸ್ತ್ರ ನಡೆಯದ ಮನೆಯು ಸ್ಮಶಾನವು ಅಂದಾರ. ಮತ್ತು ಯಾವ ಮನೆಯೊಳಗೆ ನಡೀತಾವೆ ಎಲ್ಲ ಸ್ಮಶಾನ ಆದಂಗೆ ಆಯ್ತು ನಮ್ಮ ಮನೆಗಳೆಲ್ಲ. ಹಾಂ, ತತ್ವ ವಿಚಾರ ನಡೆಯದ ಮಠವು ಅದು ಏನಪ್ಪ ಅಂದ್ರೆ ಮಠ ಅಲ್ಲ, ಅದು ಹಾಳ ಗುಡಿ ಅಂದಾರ. ಮತ್ತು ಯಾವ ಗುಡಿ ಒಳಗೆ ಇಸ್ಪೇಟ್ ನಡೆದ, ಇಸ್ಪೇಟ್ ಆಟ ನಡೆದವ್ರಿ ಗುಡಿ ಒಳಗೆ.
ಅಂದ್ರೆ ಹುಟ್ಟಿದಾರ್ದು ಹಬ್ಬ ಎಲ್ಲಿ ಇದ್ದು ರೀ ಹುಟ್ಟಿದ ಏನ್ ತಂದು ಖರ್ಚು ಮಾಡೋದು.
ಹಾಂ, ಅಂದ್ರೆ ಇಂದು ಸಂಸ್ಕಾರ ನಮ್ಮದು ಅನೀತಿ ಅವ್ಯವಹಾರ ಸಂಸ್ಕಾರ ನಡೆದ್ವಿ. ನಾವು ಒಳ್ಳೆ ಸತ್ಸಂಗ ಆಗಲಿಲ್ಲ ಅಂದ್ರೆ ಸ ನಮ್ಮ ಸತ್ ಸಂಸ್ಕಾರ ಆಗೋದಿಲ್ಲ ಅಂತ ಅರ್ಥ. ಸಂಘದಿಂದ ಸಂಸ್ಕಾರ ಅಂದಾರಲ್ಲ, ಜೈಸಾ ಸಂಘ ತೈಸಾ ರಂಗ. ಸಂಘದಂತೆ ಸಂಸ್ಕಾರ, ಸಂಸ್ಕಾರದಂತೆ ಕರ್ಮ, ಕರ್ಮದಂತೆ ನಮ್ಮ ಮುಂದಿನ ನಡೆ, ಮುಂದೆ ನಮ್ಮ ಮುಂದಿನ ನಮ್ಮ ಸುಖ ದುಃಖಾದಿಗಳು ಕರ್ಮದಿಂದ ಪ್ರಾಪ್ತ ಆಗ್ತವೆ. ಇದನ್ನು ಎಷ್ಟು ಜನ ವಿಚಾರ ಮಾಡ್ಕೊಳಕತ್ತೀವ್ರಿ? ಅದಕ್ಕೆ ದಯವಿಟ್ಟು ಸತ್ಸಂಗದಲ್ಲಿ ಬೆರೆಯುವಂಥದ್ದು ಏನದ ಭಾಳ ಪ್ರಮುಖವಾದದ್ದದ. ಅದಕ್ಕೆ ಅನೇಕ ಮಹಾತ್ಮರೆಲ್ಲ ಸತ್ಸಂಗದ ಮಹಿಮೆಯನ್ನು ಹೇಳಿದಾರೆ. ಏನು ಹೇಳಿದಾರೆ? ಮತಿಗೆ ಮಂಗಳ ವಿವುದಾವುದು ಉತ್ತಮರ ಸಂಘ.
ಉತ್ತಮರ ಸಂಘ.
ನಿಮ್ಮ ಮತಿ ಬುದ್ಧಿ ನೆಟ್ಟಗಾಗಬೇಕಂದ್ರೆ ಮೊದಲ ಸತ್ಸಂಗದೊಳಗೆ ಬರಬೇಕು. ಇಲ್ಲಂದ್ರೆ ಬುದ್ಧಿ ಕೆಟ್ಟ ಹಾಳ ಹಾಳೂರು ಆತೆ, ಬುದ್ಧಿ ಕೆಟ್ಟ ಹಾಳ ಏನಪ್ಪ ಇದರೊಳಗೆ ಕಂದಕದೊಳಗೆ ಬಿದ್ದು ಅಂತ ಅರ್ಥ. ಅದಕ್ಕೆ ಮತಿಗೆ ಮಂಗಳ ವಿವುದಾವುದು ಉತ್ತಮರ ಸಂಘ. ಸ ಏನು ಹೇಳಿದಾರೆ? ಉತ್ತಮರ ನಡೆ ತೀರ್ಥ, ಉತ್ತಮರ ನುಡಿ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರೆತ್ತಣದ ತೀರ್ಥ ಸರ್ವಜ್ಞ. ಹಾಂ, ಯಾವುದು ತೀರ್ಥಕ್ಷೇತ್ರ ಅಂದಾರ ಅವರು? ಪ್ರಯಾಗರಾಜದಲ್ಲಿ ಹೋಗಿ ಸ್ನಾನ ಮಾಡಿ ಬರೋದು ತೀರ್ಥಕ್ಷೇತ್ರ ಅಂದೆಲ್ಲ ಅವ್ರ ಏನ್ರಿ? ಅಥವಾ ಕಾಶಿ ರಾಮೇಶ್ವರದಲ್ಲಿ ಹೋಗಿ ಪೂರ್ವ ಪುಣ್ಯ ಸ್ನಾನ ಮಾಡೋ ಮಾಡಿ ಬಂದದಕ್ಕೆ ಆ ತೀರ್ಥಕ್ಷೇತ್ರ ಅಂದೇನೇ ಇಲ್ಲ ಅವರು. ಉತ್ತಮರ ನಡೆ ತೀರ್ಥ, ಉತ್ತಮರ ನುಡಿ ತೀರ್ಥ, ಉತ್ತಮರ ಸಂಘವದು ತೀರ್ಥ, ಹರಿವ ನೀರೆತ್ತಣದ ತೀರ್ಥ ಸರ್ವಜ್ಞ ಅಂತ ಹೇಳ್ಬೇಕಂದ್ರೆ ಇದನ್ನು ಏನಾದರೂ ಸ್ವಲ್ಪ ವಿಚಾರ ಮಾಡಿದೇವೇನ್ರಿ? ಮತಿಗೆ ಮಂಗಳ ವಿಭವ ವಿವುದಾವುದು ಉತ್ತಮರ ಸಂಘ ಅನ್ನೋದು ವಿಚಾರ ಮಾಡಿದೇವೇನ್ರಿ?
ಇಲ್ಲ ಇಲ್ಲ, ವಿಚಾರ ಮಾಡಿಲ್ಲ. ಅದಕ್ಕೆ ಏನಾಗತೈತೆ ಅಂದ್ರೆ ಇನ್ನು ಸಮಾಜ ಹಾಳ ಆಗ್ತಾ ಇದೆ, ಕಂದಕವನ್ನು ಕಂದಕದಲ್ಲಿ ಬೀಳುವಂಥದ್ದು ನಡೆದ. ಎಲ್ಲ ಮಹಾತ್ಮರೆಲ್ಲ ಅದನ್ನು ಹೇಳಿದ್ದಾರೆ. ಸಜ್ಜನರ ಸಂಘದೊಳು ಇರಿಸೆನ್ನು ರಂಗ, ದುರ್ಜನರ ಸಂಘವನು ವಲ್ಲೆನ ಮಂಗಳಾಂಗ. ಎಲ್ಲ ಮಹಾತ್ಮರು ಅದನ್ನು ಹೇಳಿದ್ದಾರೆ. ನಲಗೆ ಮುಕ್ತಿ ಧನ ಸಂಪದ, ಹಾಂ
ಸಂತ ಸಂಗದಿ ಸದಾ.
ಸಂತ ಸಂಘ ದೇಹಿ ಸದಾ ತುಕಾರಾಮ್. ಯಾರು ಹೇಳಿ ಹೇಳಿಲ್ಲ ಹೇಳ್ರಿ ಅದನ್ನು. ಸತ್ಸಂಗಕ್ಕೆ ಮಹತ್ವವನ್ನು ಯಾರು ಕೊಟ್ಟಿಲ್ಲ? ಸತ್ಸಂಗಕ್ಕೆ ಮಹತ್ವ ಕೊಡಲಿಲ್ಲ ಅಂದ್ರೆ ಎಲ್ಲ ಗದ್ದಲ ಗೋಳು ಶುರು ಆಯ್ತು ರೀ. ಮೊನ್ನೆ ನಾನು ಬಸವರಾಜರು ಹಿಂದಿನ ತಿಂಗಳ ಬಸವರಾಜರು ಕರ್ಕೊಂಡು ಹೋದಾರ ನಾನು ಧಾರವಾಡ ಮಠ, ನಮ್ಮ ಹವಲ್ದಾರ ಬಸವರಾಜ್. ಅಲ್ಲಿ ಅವ್ರು ಕೂಡ ಹೋದೆ. ನನಗೆ ಏನು ವಿಚಾರ ಬಂತು ಅದನ್ನ ಹೇಳ್ತೇನೆ. ಅಲ್ಲಿ ಅವರು ಅತಿ ಏನಪ್ಪ ಅಂದ್ರೆ ಅವಸರ ಅವಸರದಿಂದ ಕರ್ಕೊಂಡು ಹೋದ್ರೆ ಅಲ್ಲಿ. ಯಾಕಂದ್ರೆ ಒಬ್ಬ ಆರೋಪಿನ ಹೋದ ಕೋರ್ಟ್ ಹಾಜರುಪಡಿಸ ಹಾಜರುಪಡಿಸ್ಬೇಕಾಗಿತ್ತು ಅವರು. ಆ ಕೋರ್ಟ್ ಆ ಆರೋಪಿನ ಹಿಡ್ಕೊಂಡ್ರೆ ಅಲ್ಲಿ ಇವ್ರು ಬಿಡಲಿಲ್ಲ ಅವನ್ನ, ನಾಷ್ಟ ಗಿಷ್ಟ ಮಾಡಿಸಿ ಅಲ್ಲಿಂದ ಆರೋಪಿನ ಆ ಕಡೆ ಹೋದರು. ಆರೋಪಿಯನ್ನು ಹಿಡ್ಕೊಂಡು ಹೋಗಲಿಕ್ಕೆ ಒಬ್ಬ ಗನ್ಮ್ಯಾನ್, ಬಂದೂಕುಧಾರಿ ಒಬ್ಬ, ಆಮೇಲೆ ಇವರೊಬ್ಬರ ಇನ್ನೊಬ್ರು, ಮೂರು ಜನ ಇದ್ರು. ಮೂರು ಜನ ಒಬ್ಬ ಆರೋಪಿನ ಹಿಡ್ಕೊಂಡು ಹೋಗ. ಆಮೇಲೆ ಲಕ್ಸುರಿ ಬಸ್ ಮೂರು ಸೀಟ, ಮೂರು ಪ್ಲಸ್ ನಾಲ್ಕು, ನಾಲ್ಕು ಮಂದಿ ಲಕ್ಸುರಿ ಸೀಟ್ ಫ್ರೀ ವಾರಂಟ್. ಅಂದ್ರೆ ಅನಾಹುತ ಏನೇನು ಆಕೈತೆ ಅನ್ನೋದು ಹೇಳತ್ತೀನಿ ನಾ. ನಾಲ್ಕು ಇವರು ಮೂರು ಜನ ಸರ್ಕಾರಿ ನೌಕರರು, ಆಮೇಲೆ ಬಸ್ ಫ್ರೀ ವಾರಂಟು, ಅವನ ಆರೋ ಒಬ್ಬ ಆರೋಪಿನ ಬೆನ್ನ ಹತ್ತಿ ಇವರು ಅಂತ ಹೇಳಿದ್ರು. ಇವರು ಆ ಆರೋಪಿದಲ್ಲಿ ಎಲ್ಲಿ ಏನು ನಡೀತದ, ಜಾಬ್ ನಡೀತದ, ಕೋರ್ಟ್ನೊಳಗೆ ಏನೇನು ನಡೀತದ, ಕಾರ್ಯಕ್ರಮ ಎಲ್ಲ ಮುಗಿಯೋ ಮಟ್ಟ ಇವರು ಅಲ್ಲಿ ಇರ್ಬೇಕು ಅಲ್ಲಿ ಕಾಕೊಂತ ಅವನು. ಆಮೇಲೆ ಅವ್ನು ಹಿಡ್ಕೊಂಡು ಬಂದು ಮತ್ತೆ ಅಲ್ಲೇ ಜೈಲಿಗೆ ಮುಟ್ಟಿಸ್ಬೇಕು. ಅಂದ್ರೆ ಎಷ್ಟು ಮ್ಯಾನ್ ಪವರ್ ಎಷ್ಟು ವೇಸ್ಟ್ ಆತಿ ಒಬ್ಬ ಆರೋಪಿ ಸಲುವಾಗಿ. ನಮ್ಮ ಸರ್ಕಾರದ ದುಡ್ಡು ದುಡ್ಡು ನಮ್ಮ ನಮ್ಮದೇ ನಿಮ್ಮದ ದುಡ್ಡು ಎಷ್ಟು ಹಾಳಾಯಿತು. ಒಂದು ಅನಾಹುತ, ಒಂದು ಅಪರಾಧಿ ಸಲುವಾಗಿ ಇಷ್ಟೆಲ್ಲ ಅನಾಹುತ ಆಯ್ತು. ಹಿಂಗೆಲ್ಲ ವಿಚಾರ ಮಾಡ್ಕೊಂಡು ಅಲ್ಲಿ ವಿಚಾರ ತಲೆಯಾಗ ಬಂತ. ಹಿಂಗೆ ಒಬ್ಬ ದುಷ್ಟ ತಯಾರಾದಂದ್ರೆ ಅವ ಇಡೀ ಸಮಾಜಕ್ಕೆ ಕಂಟಕ, ಆ ಮನೆ ಮನೆಗೆ ಕಂಟಕ.
ಸತ್ಯ ಐತಿ ಸರ್.
ಈ ಸತ್ಸಂಗದೊಳಗೆ ಯಾರು ಬರಕ್ತಾ ಇಲ್ಲ ನೋಡ್ರಿ. ಅಂದ್ರೆ ಎಷ್ಟು ದುರ್ಲಭ ಆಗಿದೆ ಈ ಸತ್ಸಂಗ ಅನ್ನೋದು ನಾವು ವಿಚಾರ ಮಾಡ್ಬೇಕಿನ್ನು. ಅದಕ್ಕೆ ದಯವಿಟ್ಟು ತಾಯಂದಿರು ನಿಮಗೆ ಭಾಳ ಕಮಾಂಡ್ ಐತೆ, ಮಕ್ಕಳನ್ನ ಸ್ವಲ್ಪ ಜುಟ್ಲ ಹಿಡ್ಯಾಕ ಇವರು ಹೋಗಿಬಿಡ್ತಾರೆ ಅಣ್ಣಗಳು. ನೀವು ಮಕ್ಕಳನ್ನ, ಹೆಣ್ಮಕ್ಳು ಇರಲಿ ಗಂಡು ಮಕ್ಕಳು ಇರಲಿ, ಸತ್ಸಂಗದಲ್ಲಿ ಇಂಥ ಒಂದು ಇದನ್ನು ಮಾಡಿ ಹೋಗ್ಯಾರ ಗುರುಗಳು. ಯಾತಕ್ಕೆ ಮಾಡಿ ಹೋಗ್ಯಾರ ಇದನ್ನು? ಉತ್ತರೋತ್ತರ ಏನಪ್ಪ ನಮ್ಮ ಪೀಳಿಗೆ ಕಲ್ಯಾಣ ಆಗಲಿ ಅಂತ ಮಾಡಿ ಹೋಗ್ಯಾರ ಇದನ್ನು. ಅವರಿಗೆ ನಮಗೆ ಏನು ಋಣ ಐತ್ರಿ? ಗುರುಗಳು ಇಲ್ಲಿ ಬಂದು ಇಷ್ಟೆಲ್ಲ ಹೇಳಿದ್ರಲ್ಲ, ಮಧ್ಯರಾತ್ರಿ ಒಂದು ಗಂಟೆ ಆದರೂ ಬಂದು ಶಾಸ್ತ್ರ ಹೇಳಿ ಇಲ್ಲಿ ನಮ್ಮ ನಮ್ಮ ಎಲ್ಲ ಭಕ್ತರು ಉದ್ಧಾರ ಆಗಲಿ ಅಂತನ್ನುವಂಥ ಸದ್ಭಾವದಿಂದ ಮಳೆಯೊಳಗೆ ತೋರ್ಸ್ಕೊಂತ ಬಂದಾರ ನಮ್ಮಲ್ಲೇ.
ಏನ್ರಿ ಚಳಿ ಜ್ವರ ಬಂದಾಗೂ ನಮ್ಮಲ್ಲಿ ಶಾಸ್ತ್ರ ಬಿಟ್ಟಿಲ್ಲ, ನಮ್ಮಲ್ಲಿನೂ ಹಂಗಾರೆ ಹಂಗೆ ಮಾಡ್ಯಾರ ಅವ್ರು. ಮೈಯಾಗ ಜ್ವರ ಇದ್ದರೂ ಸಹಿತ ಬಂದು ಶಾಸ್ತ್ರ ಮುಗಿಸಿ ಆಮೇಲೆ ಇದನ್ನು ಏನು ಬಿಸಿನೀರ ಉಗ ಪಗ ಕೊಟ್ಟು ಮಲಗಿಸಿ ಒಂದು ದಿವಸ ಅವ್ರನ್ನ ಬಿಟ್ಟೇ ಇಲ್ಲ ಅವ್ರ. ಜನ ಬೀಳ್ದ ಅಂದ ಒಟ್ಟು ನಾ ಏನದ ನಾಲ್ಕು ಜನರಿಗೆ ಉಪಕಾರ ಆಕತಿ, ಕಲ್ಯಾಣ ಆಕತಿ ಅಂದ್ರೆ ಬರಾವಣ. ಯಾತಕ್ಕೆ ಸತ್ಸಂಗಕ್ಕೆ ಇಷ್ಟು ಸತ್ಸಂಗಕ್ಕೆ ಮಹತ್ವವನ್ನು ಕೊಟ್ಟಾರಂದ್ರೆ ಅದ್ರ ಉಪಯೋಗ ತಗೊಳ್ಳಿಲ್ಲ ಅಂದ್ರೆ ನಾವು ಪಾಪಿಗಳಲ್ಲ. ಯಾಕ್ರಿ ಸರಮಣವ್ರ? ಎದಕ್ಕೆ ನಾವು ಇದನ್ನ ಸತ್ಸಂಗದೊಳಗೆ ನಾವು ನಿತ್ಯ ಬೆರಿಬೇಕಾ? ದಯವಿಟ್ಟು ಹೇಳ್ತಾ ಇದ್ದೇನೆ ನಿಮ್ಗೆ. ಇಲ್ಲಿ ಅಷ್ಟೇ ಹತ್ತು ಇಪ್ಪತ್ತು ಮಂದಿ ಕೂಡಬೇಡ್ರಿ, ಎಲ್ಲ ನೀವು ಶಿವಪೇಟೆನ ಬಂದು ಇಳೀಲಿ, ಇಲ್ಲಿ ಸತ್ಸಂಗ ಮಾಡಿರಿ ದಯವಿಟ್ಟು, ಶಾಂತರೊಡನಾಡ್ರಿ. ಸಜ್ಜನರ ಸಂಘದೊಳಗೆ ಅದು ನಮ್ಗೆ ಉತ್ತರೋತ್ತರ ಕಲ್ಯಾಣ, ಜನ್ಮ ಜನ್ಮಾಂತರ ಕಲ್ಯಾಣ ಆಗ್ತದ್ರಿ ಇದು, ಜನ್ಮ ಜನ್ಮೋತ್ತರ ಕಲ್ಯಾಣ ಅದ್ರಿ ಇದು ಸತ್ಸಂಗ. ಯಾಕಂದ್ರೆ ಇದು ಒಂದೇ ಬರೋದು ನಮಗೆ. ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂದಾರ ಅವ್ರು. ಅಸ್ಥಿರಂ ಜೀವಿತಂ ಲೋಕೆ, ಇದು ಒಂದು ಯಾವಾಗ ಇದು ಗುಳ್ಳಿ ಹೊಡಿತೈತೆ ಗೊತ್ತಿಲ್ಲ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಲ್ಲ, ಧನ ಏನಾಯ್ತು ಹೋಯ್ತು, ಯೌವನ ಹೋಯ್ತು, ಯೌವನದೊಳಗೆ ಸತ್ರು ಇವರೆಲ್ಲ. ಮದುವೆ ಅವ್ ನಾಳೆ ಕನ್ಯಾ ನೋಡಿ ಬಂದಿದ್ದಂತ ಪಾಸ್ ಆಗಿತ್ತಂತ, ನಾಳೆಗೆ ನಿಶ್ಚಯಕ್ಕೆ ಹೊಂಟಿದ್ದ ಒಬ್ಬ ಇಂಜಿನಿಯರ್, ಅವನು ಹೋದ. ಎಂತೆಂಥ ಈ ಅವಘಡಗಳಾಗ್ಯಾವಂದ್ರೆ ನಮಗೆ ನನ್ನ ಕಣ್ಣಾಗ ನೀರು ಬಂದು ಒಂದು ಎರಡು ಮೂರು ಘಟನೆ ಅವಳು ನೋಡಿ. ಯಾಕ್ರಿ ಇದು ಇಂಥದ್ರಾಗ ಕೂ ಅಲ್ರಿ, ನಿನ್ನೊಳಗೆ ಇವು ಸುಖ ಪದ ಒಂದು ಕುಂತಿದ್ರೆ ಹಿಂಗೆ ಆಗ್ತಿತ್ತನ? ಈ ವಿಚಾರ ಸ್ವಲ್ಪ ಸರಣಿ ಸ್ವಲ್ಪರ ಹತ್ತಿದ್ರೆ ಇದನ್ನು ವಿಚಾರ ಮಾಡುವಂಥ ವ್ಯವಧಾನ ಅವರಿಗೆ ಸಿಕ್ಕಿದ್ರೆ ಇಂಥ ನಾವು ತಾಕಿದ್ವಿ ಇಲ್ರಿ ನಮ್ಮ ಯುವಕರಿಗೆ, ಯುವತಿಯರಿಗೆ. ಯಾಕ್ರೇ ಬಸವರಾಜ್, ಇದನ್ನೆಲ್ಲ ವಿಚಾರ ಮಾಡ್ಕೋಬೇಕ್ರಿ ನಾವ. ಇದು ಹಂಗೆ ಏನದ ನಿದ್ದೆ ಮಾಡಿ ತುಗುಡಿಸಿ ಹೋಗ್ತೇವೆ, ಹೋಗು ತುಗುಡಿಸಿ ಹೋದ್ರೂ ಪರವಾಗಿಲ್ಲ, ಬರೀ ನೀವು ಬಿಡಬೇಡ್ರಿ ಇಲ್ಲೇ. ಬ್ಯಾಸರ ಆಗತ್ತೇವೆ, ಹೇಳಿದ್ದೆ ಹೇಳ್ತಾರೋ ಹೇಳಿದ್ದೆ ಹೇಳ್ತಾರೋ ಕೇಳಿದ್ದೆ ಕೇಳ್ತಾರೋ, ಹೇಳಿದ್ದೆ ಮತ್ತು ಮಾಡಿ ಉಂಡದ್ದ ಉಣ್ಣಾಕತ್ತೇವು, ಮಾಡಿದ್ದ ಮಾಡತ್ತಿರಲ್ಲ. ಅಡುಗೆ ಹೋಗ್ಬಿಡ್ರ ರೊಟ್ಟಿ ಅದ ಉಪ್ಪಿಟ್ಟು ಅದ ಅವಲಕ್ಕಿ ಅದನ್ನು ತಿನ್ನಿಸ್ತಾರೆ, ಅದನ್ನು ಮತ್ತೇನಾರ ಹೊಸದು ಮಾಡಿ ಹಾಕತ್ತಾರೆ ನಮ್ಗೆ. ಅದನ್ನು ತಿಂದದ್ದು ಅದನ್ನು ಇಟ್ಟದ್ದು ಅದನ್ನು ಮಾಡಿದ್ದು ಜನ್ಮ ಜನ್ಮನೇ ಅನಂತ ಕೋಟಿ ಜನ್ಮ ಇದನ್ನು ಮಾಡೈತು ವಯಪಾಯದ ಈ ಜೀವ. ಇದಕ್ಕೆ ನಾಚಿಕೆನೇ ಇಲ್ಲ. ಅದಕ್ಕೆ ದಯವಿಟ್ಟು ಮೊದಲು ಸಜ್ಜನ ಸಂಘದೊಳಗೆ ಬರೋನು, ಶಾಂತರೊಡನೆ ಕೂಡಿ ಇದೇನದ ಚಿಂತನ ಮಂಥನ ಮಹಾತ್ಮರ ಹಿತನುಡಿಗಳು ಏನದಾವ ಉತ್ತರೋತ್ತರ ನಮ್ಮನ್ನ ಉದ್ಧಾರ ಮಾಡುವಂಥ ಹಿತನುಡಿಗಳು ಸಾಕಷ್ಟು ಗ್ರಂಥಗಳದಾವ. ಬರೀ ಒಂದೆರಡು ನುಡಿಗಳನ್ನು ಓದಿ ಕೇಳಿ ಒಬ್ರಿಗೊಬ್ಬರು ಚಿಂತನ ಮಂಥನ ಮಾಡಿ ಪ್ರಬೋಧನ ಮಾಡಿ ಅದನ್ನು ಮೆಲುಕು ಹಾಕೊಂತ ಕುಂತ್ರ ನಮ್ಮ ಜೀವನ ಉದ್ಧಾರ ಆಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಯಾಕಂದರೆ ಸಮಯ ಇಲ್ಲ, ಇನ್ನು ಮತ್ತೆ ಅದು ಹೊಸದಾಗಿ ಅದನ್ನೆಲ್ಲ ವಿಷಯ ತೆಗೆದ್ರೆ ನೀವು ಬೈತೀರಿ ನನ್ನ, ಮುಗಿಸ್ಬಿಡು. ಆದ್ರೆ ಮುಖ್ಯ ಒತ್ತು ಕೊಡ್ಬೇಕೇನಾಗೈತೆ ಅನ್ನೋದು ಒಟ್ಟ ಸಜ್ಜ ಏನಪ್ಪ ಅಂದ್ರೆ ಈ ಸತ್ಸಂಗಕ್ಕೆ ಮಹತ್ವ ಕೊಡ್ರಿ. ದಯವಿಟ್ಟು ದಿನನಿತ್ಯ ಇದ್ರ ಕಡೆ ಸ್ವಲ್ಪ ವಿಚಾರ ಮಾಡೋಣ, ಮಾಡಿ ಇದರೊಳಗೆ ಮುಂದೆ ಹೊರೋಣ ಅಂತ ಹೇಳಿ. ನೀತಿ ಬರ್ಬೇಕು, ನೀತಿ ಬರ್ಬೇಕಂದ್ರೆ ಮೊದಲು ಸತ್ಸಂಗ ಬರ್ಬೇಕು. ವೈರಾಗ್ಯ ಬರ್ಬೇಕಂದ್ರೆ ಸತ್ಸಂಗ ಬೇಕು. ವೈರಾಗ್ಯ ಜ್ಞಾನ ಬರ್ಬೇಕಂದ್ರಂತೆ ಅದು ಯಾವ ಜನ್ಮಕ್ಕೆ ಘಟಿಸ್ತದೋ ಗೊತ್ತಿಲ್ಲ. ಯಾಕಂದ್ರೆ ಶರೀರ ಭಾವ ಅಳಿಸ್ಬೇಕಾಗಿದೆ, ವಿಷಯಗಳ ಮೋಹವನ್ನು ಅಳಿಸಬಹುದು. ನನ್ನ ನನ್ನ ಅನುಭವ ಹೇಳ್ತೀನಿ, ವಿಷಯಗಳ ಮೋಹವನ್ನು ತಾತ್ಸಾರ ಆಗತೈತೆ. ಆದರೆ ಶರೀರ
ಅದ ಗಟ್ಲು ಕುಸ್ತೈತೆ ಅಂತಿದ್ರು ಗುರು.
ಶರೀರ ಭಾವ ಬಿಡ್ಬೇಕಲ್ಲ.
ಅದ ಗಟ್ಲು ಕುಸ್ತೈತೆ ಅಂತಿದ್ದೆ.
ದೊಡ್ಡ ಕುಸ್ತಿದ, ಸಾಮಾನ್ಯ ಕುಸ್ತಿಲ್ರಿ. ದೇಹ ಭಾವ ಅಳಿಯೇ ದುಃಖದ ಕೇಳು ಅಂದಾರ. ಇದು ದೇಹ ಎಲ್ಲಾರ ಒಂದು ಸ್ವಲ್ಪ ಸೊಂಟ ಹಿಡಿತಂದ್ರೆ ಅಯ್ಯೋ ಅಂತೇವ, ಎಲ್ಲ ಡಾಕ್ಟರ್ ಕಡೆ ಓಡಾ ಓಡಾಕ ಹಸ್ತತೆ, ಸತ್ ಇರ್ತಾರೆ ಹಂಗಂತ ಭಯ ಭಯ ಹುಟ್ಟತತೆ, ಹೌದಲ್ಲ? ಈ ಭಯ ಅಡಗಬೇಕಂತಾರ ಅವರು. ಶರೀರದಿಂದ ಈಗ ಏನಪ್ಪ ಪ್ರಾಣ ಹೋಗ್ತದಂದ್ರು ನಿನಗೆ ಭಯ ಆಗಬಾರ್ದು ಅಂತ ಅವ್ರ ಮಹಾತ್ಮರು ಹೇಳಿದಾರ. ಈ ಇಂಥದ್ದು ಬರ್ಬೇಕ್ರಿ, ಯಾವಾಗ ಆಗೋದಿಲ್ಲ ಇದೆಲ್ಲ. ಇದೆ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಏನು ಆ ಹುಡುಗಾಟಿಗೆ ಐತೇನ್ರಿ ಅದ? ಅದೇನು ಹೇಳಿದಾರಲ್ಲ ಅದು, ಅದು ಏನೇನು ಹೇಳಿದಾರೆ, ಏನು ಹೇಳಿದಾರ್ರಿ?
ಕಾಮನ್ ಬೂದೆಲ್ಲ ಅಲ್ಲ.
ಕಾಮಣ್ಣ ಬೂದೇನ ಅಂತ ಹೇಳಿದಾರೆ. ಭಾಳ ಖಡಕ್ ಮಾತಿನಲ್ಲಿ ಹೇಳಿದಾರೆ, ಸಾಮಾನ್ಯ ಇಲ್ರಿ ಅದು. ಅದಕ್ಕೆ ಅಂತಹ ಒಂದು ಬ್ರಹ್ಮವಿದ್ಯೆಯನ್ನು ಪ್ರಾಪ್ತ ಮಾಡಿಕೊಂಡು ನಾವು ಉದ್ಧಾರ ಆಗಲಿಕ್ಕೆ ಮಾನವ ಜನ್ಮ ಅಂತದ ಆ ಗತಿ ಒಳಗೆ ನಾವು ನೀವೆಲ್ಲರೂ ಮುಂದುವರಿಯೋಣ ಅಂತ ಹೇಳಿ ಉತ್ಕಟವಾಗಿ ಬಯಸಿ ಮಹಾತ್ಮರಿಗೆ ನನ್ನ ತೊದಲು ನುಡಿಗಳನ್ನು ಮಹಾತ್ಮರ ಪಾದದಲ್ಲಿ ಅರ್ಪಿಸ್ತಾ ಇದ್ದೀನಿ.
ಒಂದು ಮಿನಿಟ್ ಮೌನ ರೀ.
ಮೌನ ಕೊಡ್ರಿ.
ಮೌನ.
ಜೈ.
ಕಿ ಜೈ.